ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ, ವೀಕ್ಷಿಸಿ, ವೀಕ್ಷಿಸಿ ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ, ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.
ಪ್ರದೀಪ್ ಶಿವರಾಜ್ ಮೋರಿಯವರ 31ನೇ ಹುಟ್ಟುಹಬ್ಬ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಭಾಲ್ಕಿಪುರ ಭವನದಲ್ಲಿ ನಡೆಯಲಿದೆ. ಸಮಸ್ತ ಎಲ್ಲ ಭಾಲ್ಕಿ ತಾಲೂಕಿನ ಬಂಧು ಬಳಗದವರು, ತಂದೆ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಪ್ರದೀಪ್ ಮೋರಿಯವರ ಅಭಿಮಾನಿ ಬಳಗದವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರ ಜನ್ಮದಿನಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿ ಶುಭ ಹಾರೈಸಬೇಕೆಂದು ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇವೆ. ಪ್ರದೀಪ್ ಮೋರಿಯವರು ವಯಸ್ಸಿನಲ್ಲಿ ಚಿಕ್ಕವರಾದರೆ ಮನಸ್ಸಿನಿಂದ ಬಹಳ ದೊಡ್ಡವರು. ಅವರ ಹತ್ತಿರ ಕಷ್ಟದಲ್ಲಿ ಯಾರಾದರೂ ಬಂದರೆ ತನ್ನ ಕೈಲಾದಷ್ಟು ಸಹಾಯ ಮಾಡಿ ಸದಾ ನಾನು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಎಲ್ಲರಿಗೂ ಧೈರ್ಯ ತುಂಬುತ್ತಾರೆ. ಇವರು ಚಿಕ್ಕ ವಯಸ್ಸಿನಿಂದಲೇ ಸದಾ ಬಡವರ ಪಾಲಿಗೆ ದೇವರಾಗಿ ನಿಲ್ಲುವರು. ವಯಸ್ಸಿನಲ್ಲಿ ಚಿಕ್ಕವರಾದರೂ ಪರವಾಗಿಲ್ಲ, ಎಲ್ಲಾ ರಾಜಕೀಯ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರನ್ನು ಎಲ್ಲರ ಜೊತೆ ಸಹಬಾಳ್ವೆಯಿಂದ ನಡೆದುಕೊಂಡು ಹೋಗುತ್ತಿರುವರು. ಇವರು ಸದಾ ಹಗಲಿರುಳು ಬಡವರ ಸೇವೆಯಲ್ಲಿ ತೊಡಗುವರು ಎಂದು ರಾಜ್ಕುಮಾರ್ ಮೋರಿ ಅವರು ತನ್ನ ತಮ್ಮನ ವಿಶ್ಲೇಷಣಾ ಮುಖಾಂತರ ಶುಭ ಹಾರೈಸಿದರು. ತನ್ನ ಕುಟುಂಬದ ಪರಿವಾರದವರು ಸಂದೀಪ್ ಮೋರೆ, ವಿಜಯ್ ಕುಮಾರ್ ಮೋರೆ, ಶಿವಕುಮಾರ್ ಮೋರೆ, ಸುಧೀರ್ ಮೋರೆ, ವೆಂಕಟ್ ಮೋರೆ, ಲೋಕೇಶ್ ಮೋರೆ, ಆಕಾಶ್ ಮೋರೆ, ಕಿಶೋರ್ ಮೋರೆ, ಸುಮಿತ್ ಸುಂಠಾಣಿ, ಮೋಹನ್ ಕರವಂದೆ ಸೇರಿಕೊಂಡು ಎಲ್ಲರಿಗೂ ಭಾಗವಹಿಸಿ ಶುಭ ಹಾರೈಸಬೇಕೆಂದು ತಿಳಿಸಿರುತ್ತೇವೆ.